ನೇಮ್ ರಿವೀಲ್ ಆಗ್ತಾ ಇದೆ. ಅವನ ಫೋಟೋ ನೋಡು. ನಮ್ಮ ಅಪ್ಪ ಅಮ್ಮ ನೋಡಿಲಿ ಅಂತಾರೆ.
ಅಂತವ್ರೆ.
ಬಂದ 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 ಹಠವಾದಿ ಎದ್ದು ಬಂದ.
ನನಗೆ
ಶಿವ ಪಾದ ಇಟ್ಟರೆ ಶಿವನ್ ಪಾದ.
ಇದು ಶಿವನ್ ಪಾದ ಸೇರ್ಸ್ಬೇಡ.
ತಗೊಂಡೋಗಿ ಕೊಡೋಣ ಅಂತ
ಲೋ ನನಗೆ ಅಂದಲೋ.
ಬೇಜಾರ್ ಮಾಡ್ಕೊಡು ಶಿವಕುಮಾರ್, ಇನ್ನೊಂದು ಕೊಡು.
ಕೃಷ್ಣ ಅಂತ ಅಂತೆ ಅಂತ ಅಂತೆ.
ಗೊತ್ತ ನಮಗೂ ಅದೇ ಅವರ ತಂದೆ ತಾಯಿ ಕೊಟ್ಟರು ಮಾಹಿತಿ.
ಒಳಗಡೆ ಒಂದ್ ದೇವ್ರ ಮನೆ ತನಕ ಹೋಗೋ ತನಕ ಅಂತ ಈ ತರ ಡೆಕೋರೇಷನ್. ಅವನದು ನಾಮಕರಣಕ್ಕೆ ಇಷ್ಟು ಗಿಫ್ಟ್ಸ್ ಬಂದಿದೆ.
Hi guys, welcome back to Saga Stories.
Welcome back
ನಮ್ಮ ಅಪ್ಪ ಅಮ್ಮ ನೋಡಿಲಿ ಅಂತಾರೆ.
ಅಂತಾರೆ.
ಏನು ಇವರು ದಿನ ರೆಡಿ ಆಗಿಲ್ಲ ಹೋಯ್ತಲ್ಲ ಅಂತ.
ನಾವು ಇವತ್ತು ಅವತ್ತು ನಮ್ಮ ಅತ್ತೆ ಮಗಳು ಮಗಳದ್ ನಾಮಕರಣ ಆಯ್ತು, ಇವತ್ತು ನಮ್ಮ ಅಣ್ಣನ ಮಗಂದು ನಾಮಕರಣ.
ಎಷ್ಟು ಜನ ನಾಮಕರಣ ಮಾಡ್ಕೋತಾರೆ. ಫಸ್ಟು ಶೌರ್ಯ, ಆಮೇಲೆ ಏನು ಲಿಯಾ, ಈಗ ಎಸ್ ಅಲ್ಲಿ ರಿವೀಲ್ ಮಾಡ್ತೀವಿ ಏನು ಹೆಸರು ಅಂತ.
ಈಗ ಈ ಪಾಪ ಹೆಸರಲ್ಲೇ ಹೋಗಿ ನೋಡ.
ಆ್ಯಂಡ್ ಇವತ್ತು ನಮಗೊಂದು ಮದುವೆ ಕೂಡ ಇದೆ, ನನ್ನ ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ದು. ಸೊ ಆ ಮದುವೆಗೆ ಫಸ್ಟ್ ಹೋಗಿ ಬರಬೇಕು. ಅದಕ್ಕೆ ನಮ್ಮ ಅಪ್ಪ ಅಮ್ಮ ಇನ್ನೂ ರೆಡಿ ಆಗಿಲ್ಲ.
ಸೊ ಅಲ್ಲೋಗಿ
ಅಲ್ಲಿ ಹೋಗಿ ಬಂದು ಇವ್ರನ್ನ ಕರ್ಕೊಂಡು ಹೋಗ್ಬೇಕು. ಸೊ
ಎರಡು ಫಂಕ್ಷನ್ ಇದೆ ಅಟೆಂಡ್ ಮಾಡೋದಕ್ಕೆ, ಸೊ ಹೋಗ್ತಾ ಇದೀವಿ.
ನಾವು ಈ ಥರ ರೆಡಿ ಆಗಿದ್ದೀವಿ ನೋಡಿ.
ಆ್ಯಂಡ್ ನಮ್ಮ ದಿನ ಹೇಗಿರುತ್ತೆ ನೋಡೋಣ.
ಏನಪ್ಪಾ ಅಪ್ಪ ಅಮ್ಮ ಇನ್ನೂ ರೆಡಿ ಆಗಿಲ್ಲ, ನಾವು ಹೋಗಿ ಬರ.
ಹೆಂಗ್ ರೆಡಿ ಆಗಿದ್ದೀವಿ?
ಚೆನ್ನಾಗಿ ಕಾಣಿಸ್ತಿದೀವಾ?
ಹಾಂ,
ಚೆನ್ನಾಗಿ ಕಾಣಿಸ್ತಾ ಇದೀವಾ? ಊರಿಂದ ಗಿಡ ತಂದವ್ರೆ, ಗಿಡ ನೆಡ್ ಗಿಡ ನೆಡ್ಬೇಕು ಈಗ. ನಾವು ಮದುವೆಗೆ ಹೋಗಿ ಬರ್ತೀವಿ. ಆ್ಯಂಡ್ ನಮ್ಮ ಜೊತೆ ಇವಾಗ ಶಿವಕುಮಾರ್ ಜಾಯ್ನ್ ಆಗ್ತಾನೆ. ಐದು ನಿಮಿಷ ಅಂದಾನೆ ನನ್ನ ಮಗ, ಐದು ನಿಮಿಷದಲ್ಲಿ ಬರಲ್ಲ, ಹದಿನೈದು ನಿಮಿಷ ಮಾಡ್ತಾನೆ ಗ್ಯಾರಂಟಿ. ನೋಡೋಣ. ಬಂದ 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 ಹಠವಾದಿ ಎದ್ದು ಬಂದ, ಸೋಲನ್ನೇ ಗೆದ್ದು ಬಂದ. ಗಾಡಿ ಮಾತ್ರ ಅವ್ನ ಅವ್ನ ಕಾಳಜಿ ಮಾತ್ರ ಅವ್ನು ಮಾಡ್ಕೊಬಿಡ್ತಾನೆ. ತಗೊಂಡು ನೆರಳಿಗಾಗ್ತಾನೆ ನೋಡಿ, ಅದು ಬೇರೆಯವ್ರ ಮನೆ ಮುಂದೆ.
ಕೊಡ್ತಾರಂತ ಹಂಗೆ ಇಸ್ಕೊಂಡ್ಬಂದ್ಬಿಟ್ಟಿದೀವಿ ನಾವು.
ತಿಂಡಿ ಮಾಡಾದ್ಮೇಲೆ ಫೋನ್ ಮಾಡಿದ್ ನಿಮಗ.
ತಿಂಡಿ ಆಗ್ಬಿಡಿತು ಮಮ್ಮಿ. ಛೇ,
ತಿಂಡಿ ಮದ್ವೆ ಮೇಲೆ ತಿಂತೀನ, ಮನೇಲಿ ಕೈಮಾ ಇದೆಲ್ಲ ಇಟ್ಕೊಂಡು.
ಓ ಇಡ್ಲಿ ಮಾಡಿರ್ತಾರೆ. ಏನು ಮಾಡಿದ್ರಿ ಮಗ?
ಜೋಳದ ರೊಟ್ಟಿ ಇದೆಯಲ್ಲ ಆನಂದ್ ಹತ್ರ, ಅದು ಕೈಮಾ,
ಓಹೋ, ಸರಿಯಾಗಿ ಹೊಡೆದಿದ್ಯಾ ಬಿಡು. ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ತಿಂದನೆ ಗೈಸ್ ಒಂದು ಹತ್ತು.
ಇಡ್ಲಿ, ಚಿಕನ್ನು.
ಓಹೋ,
ಎಷ್ಟಾಗಿದೆ? ಕತ್ಕ
ಎಲ್ಲ ಆನಂದ ತಂದು ಕೊಟ್ಟಿರೋದು.
ಮೂವತ್ತು ನಲ್ವತ್ತು ಕೊಟ್ಟವನೇ, ಇವ್ರಿಗೆ ತಂದು ಕೊಡ್ಬೇಕಾಯ್ತು, ಮರ್ತ್ಕೊಬಿಟ್ಟೆ ತರೋದು.
ಹಂಗಾರೆ ಕತ್ಕೊಬಿಟ್ಟಿದೀನಿ ನೀನು.
ನಮ್ಮ ಪಾಲು ಐತಿ ಅದ್ರಲ್ಲಿ ತಿನ್ಕೊಬಿಟ್ಟಿಯಾ?
ಕತ್ಕೊಂಡ ಎತ್ಕೊ ಹೋಗೋ ಅನ್ನೋರು ಜಾಸ್ತಿ ನಮಗೆ ಕತ್ಕೊ ಹೋಗೋ ಅನ್ನೋದ್ರಿಂದ.
ಹ್ಮ್, ನೀನು ನೋಡಿದ್ರೆ ಹೇಳ್ತಾರೆ ತಗೊಂಡೋಗಿ ಶಿವಕುಮಾರ್ ತಿನ್ನಿ ಅಂತ. ಬ್ರೋ
ಏನು ನೋಡ್ತಾ ಇದೀವಿ ಹೇಳು? ಚೌಲ್ಟ್ರಿ ಮುಂದೆ ಬಂದ್ಬಿಟ್ಟು ಕರೆಕ್ಟಾಗಿ ಬಂದಿದೀವ ಅಂತ.
ಕರೆಕ್ಟಾಗಿ ಬಂದಿಲ್ಲ, ಬೇರೆ ಮದುವೆಗೆ ಹೋಗ್ಬಿಟ್ಟು ಯಾರು ಇವರು ಅಂತ ನೋಡ್ತಾರೆ ಅಂದ್ಬಿಟ್ಟು.
ಇಲ್ಲಿ ಎಸ್ ಕೆ ಕನ್ವೆನ್ಷನ್ ಹಾಲ್ ಅಂತ ಐತೆ ಇಲ್ಲಿ, ಎಸ್ ಕೆ ಸಿ ಅಂತ ಇದೆ ಹೆಸರು
S K C C is convention hall.
C ಅನ್ನೋದೇ convention hall
ಅಲ್ಲಿ. S
K C ಇದೆ ಗೈಸ್ ಮದುವೆ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಇವರೇ ನೋಡಿ ಇವತ್ತಿನ ಹೊಸ ಜೋಡಿ ಮದುವೆ ಆಗ್ತಿರೋರು. ಇವ್ ಇವಾಗ ಜಸ್ಟ್ ತಾಳಿ ಕಟ್ಸಿ ಕೈ ನೀರು ಬಿಡಿಸ್ತವ್ರೆ. ನಾವು ಕೈ ನೀರು ಬಿಟ್ಟು ವಿಶ್ ಮಾಡಿ ಹೋಗೋಣ ಅಂತ ಹೋಯ್ತಾ ಇದೀವಿ.
ಸೊ ಇವಾಗ ನಾವು ಅಪ್ಪ ಅಮ್ಮನ ಕರ್ಕೊಂಬರಕ್ಕೆ ಹೊರಟಿದೀವಿ. ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕು ನಾಮಕರಣಕ್ಕೆ. ನಾಮಕರಣಕ್ಕೆ
ಹಾಲು ಹಾಕ್ಬಿಟ್ಟು ಆಗ್ಲೇ ಬಂದ್ರು, ಇನ್ನು ಏನ್ ಮಾಡ್ತಾ ಇದ್ರಿ ಅಂತ ಯೋಚನೆ ಮಾಡ್ತಾ ಇದ್ರಿ. ಇವರಿಬ್ರಿಗೂ ಫೋಟೋ ತಗೊಟ್ಟು ವಿಡಿಯೋ ತಗೊಟ್ಟು ಸಾಕಾಯ್ತು ನನಗೆ ಇಷ್ಟೊತ್ತು.
ನಮ್ಮ ಪರ್ಸನಲ್ ಫೋಟೋಗ್ರಾಫರ್ಸ್ ಯಾರು ಅಂದ್ರೆ ನಮ್ಮ ಫ್ರೆಂಡ್ಸು ಗೈಸ್. ನಮ್ಗೆ ಒಳ್ಳೆ ಫೋಟೋ ತಗೊಂಡು ನಮ್ಮ ಫ್ರೆಂಡ್ಸು. ಒಂದ್ಸಲ ಚಂದು ತಗೊಡ್ತಾಳೆ ಅಷ್ಟೇ. ಇವರಿಲ್ಲ ಅಂದ್ರೆ ನಮ್ಗೆ ಯಾರು ಫೋಟೋ ತಗೊಳಕ್ಕೆ ಇರಲ್ಲ. ಬೇರೆಯವ್ರು ತಗೊಟ್ರೆ ಅಷ್ಟು ಇಷ್ಟನೂ ಆಗಲ್ಲ, ಹೆಂಗೆಂಗೋ ತಿರ್ಸ್ಬಿಟ್ಟಿರ್ತಾರೆ.
ಸುಸ್ತಾಗಿ ಈಗ ಹೋಗ್ತಾ ಇದೀವಿ ಕಾರ್ ಹತ್ರಕ್ಕೆ.
ಸ್ವೆಟ್ ಆಗೋಗಿ ನನ್ನ ಮೇಕಪ್ ಎಲ್ಲ ಒಂಟೆ ಹೋಗುತ್ತೆ.
Thank you thank you Sachin Kumar, ನಂಗೊಂದು ಸೈಕಲ್ ತಗೊಂಡಿದ್ದಾರೆ ನೋಡಿ ಇಲ್ಲಿ.
ಹಾ, ಈ ಸೈಕಲ್ ಮೇಲೆ ಶಿವಕುಮಾರ್ ಪಾದ ಇಟ್ರೆ ಸೈಕಲ್ಲು ಶಿವನ್ ಪಾದ ಸೇರ್ಕೊಬಿಡುತ್ತೆ.
ನನಗೆ ನನಗೆ ಇದು
ಅಲ್ಲ, ಶಿವ ಪಾದ ಇಟ್ರೆ ಶಿವನ್ ಪಾದ.
ಇದು ಶಿವನ್ ಪಾದ ಸೇರ್ಸ್ಬೋಣ, ವೀಲಿ ಮಾಡ್ಬೋದು ಚೆನ್ನಾಗಿ. ನಾನು
ನೀನ್ ಸ್ಪ್ಲೆಂಡ್ರಲ್ಲಿ ಮಾಡಪ್ಪ, ಲಾರ್ಡ್ ಸ್ಪ್ಲೆಂಡ್ರಲ್ಲಿ ಇದೆಲ್ಲ ಮುಟ್ಬೇಡ.
ಹಂಟರಲ್ಲಿ ಮಾಡ್ತೀನಿ, ಸ್ಪ್ಲೆಂಡರ್ ಮಾಡಲ್ಲ.
ಗೈಸ್, ಗಗನನ ಅಣ್ಣನ ಪಾಪುಗೆ ಒಂದು ಚಿಕ್ಕ ಗಿಫ್ಟ್ ನಮ್ಮ ಕಡೆಯಿಂದ ಸೈಕಲ್ ಕೊಡಿಸ್ತಾ ಇದೀವಿ.
ಸೈಕಲ್ ಯಾರು ಕೊಡದೇ ಇದ್ರೆ ಸಾಕು, ನಾನು ಕೊಡ್ತಾ ಇದ್ದೀನಿ.
ಇಲ್ಲ, ನಾನು ಹಂಗೆ ಅನ್ಕೊಂಡೆ, ಯಾರಾದ್ರೂ ಇನ್ನೊಬ್ರು ಕೊಟ್ಬಿಟ್ರೆ ವೇಸ್ಟ್ ನಮಗ ಅಂತ.
ಮೊನ್ನೆ ಮೊನ್ನೆ ಹೋಗಿದ್ ನಾಮಕರಣಕ್ಕೆ ಯಾರು ಗಿಫ್ಟ್ ತಂದೆ ತರ್ತಾರೆ ಸೈಕಲ್ ಆ ಥರದ್ದೆಲ್ಲ ಅಂತ ನಾನು ಸೈಕಲ್ ತಗೊಂಡ್ಲಿಲ್ಲ.
ಹೇಳಿಲ್ಲ,
ಇಲ್ಲಿ ಇವನಿಗೆ ಸೈಕಲ್ ಇಷ್ಟ, ಹುಡುಗ ಅಲ್ವಾ ಪಾಪು ಅಂತ ಸೈಕಲ್ ತಗೋತಾ ಇದ್ದೀನಿ.
ಕೊಡ್ತಾ ಇದ್ದೀವಿ.
ತಗೊಂಡಿದ್ರೆ ಏನು ಯಾರ
ನೋಡೋಣ, ಸೇಮ್ ಗಿಫ್ಟ್ ಯಾರು ಪ್ರೆಸೆಂಟ್ ಮಾಡಿರಲ್ಲ ಅನ್ಕೋತಾ ಇದೀವಿ.
ಮೋಸ್ಟ್ಲಿ ಕೊಡ್ತಾ ಇಲ್ಲ.
ಆ್ಯಂಡ್ ಇದನ್ನು ನಾವು ಆವಾಗಲೇ ಹೇಳ್ದಂಗೆ ನಮ್ಗೆ ಗೊತ್ತಿರೋ ಅಂಗಡಿ ಆರ್ ಆರ್ ಸೈಕಲ್ ಟ್ರೇಡಿಂಗಲ್ಲಿ ತಗೋತಾ ಇದೀವಿ ಗೈಸ್. ಬೋಗಾದಿ ಹತ್ರ ತುಂಬ ಬೇಕಾಗಿರೋರು ಸೈಕಲ್ ಚೆನ್ನಾಗಿ ಕೊಡ್ತಾರೆ ಇವ್ರ ಅಂಗಡೀಲಿ. ಚೆನ್ನಾಯ್ತಲ್ಲ ಮಗ?
ಚೆನ್ನಾಗಿದೆ. ನಾನು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ ಈಗ ಗಗನ ಅಲ್ಲಿ ಬಿಟ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಕರ್ಕೊಂಬಂದ್ವಿ. ನೋಡಿ ಹೆಂಗೆ ರೆಡಿ ಆಗೋರೆ ನಮ್ಮ ಅಪ್ಪ ಅಮ್ಮ.
ಕರ್ಕೊ ಹೋಗಕ್ ಬಂದಿದೀವಿ.
ಕರ್ಕೋಗಿ ಬಂದಿದ್ದೀನಿ, ಇವನು ಬಂದವನೇ ಜೊತೆಗೆ ನಮ್ಮ ಜೊತೆ ನಾಮಕರಣಕ್ಕೆ ಬರ್ತಾವನೀಗ.
ಬೇಡ ಅಂದ್ರು ಬಿಡ್ತಾ ಇಲ್ಲ, ಕರ್ಕೊ ಹೋಯ್ತವ್ರೆ.
ಅಲ್ಲಿ ಹಿಂಸೆಯಲ್ಲಿ ಅಲ್ಲಿ ನಮ್ಮ ಇವ್ರು ನೋಡಿದ್ರು, ನಮ್ಮ ಇವರು ಗಗನವ್ರ ಚಿಕ್ಕಮ್ಮ ನೋಡಿದ್ರು, ಅವರು ಬರಲೇಬೇಕು ಶಿವಕುಮಾರ್ ಅಂದಿದ್ದಾರೆ. ಸೊ ಈಗ ನಮ್ಮ ಜೊತೆ ಬರ್ತಾನೆ ನೋಡಿ.
ನಾವು ಹೋಗ್ತಾಯಿದ್ದೀವಿ ನಮ್ಮ ಕಾರಣಕ್ಕೆ, ಕೋಟೆಯಿಂದ ಬಂದಿದ್ದೀವಿ.
ನಮ್ಮ ಅಪ್ಪ ಅಮ್ಮ ಹೆಂಗೆ ಕಾಣ್ತಿದ್ದಾರೆ?
ಹೆಂಗ್ ಕಾಣ್ತಿದ್ರೆ ನೋಡಿ, ಇದು ಡಿಟ್ಟೋ ಸಚಿನ್ಗೆ ತೋರಿಸ್ತೀನಿ ಕೊಡಿಲಿ ಬರ.
ಡಿಟ್ಟ ಸೇಮ್ ಗೈಸ್.
ನೋಡಿ, ಪ್ರಿಂಟ್ ತೆಗ್ದು ಹಿಂಗ್ ತೆಗ್ದು ಹಿಂಗ್ ಇಟ್ಟಂಗೈತೆ ಇದು,
ಅದೇ ಅಲ್ಲಿ ಪ್ರಿಂಟ್ ಆಗಿರೋದು.
ಸೇಮ್ ಪ್ರಿಂಟ್. ಬನ್ನಿ ಹೋಗೋಣ,
ಈಗ ಗಗನ ಒಬ್ಳೆ ಅಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಸೊ ಹೋಗ್ಬೇಕು ನಾವು.
Let's go.
ಬಸ್ ಹಾಯ್, ನಮ್ ಪೇಜ್ಗೆ ಹಾಯ್ ಮಾಡಿ.
ಇವಂದೇ ನೋಡಿ ಗೈಸ್ ನಾಮಕರಣ. ಇವರೇ ಗಗನ ಅಣ್ಣ ಮಂಜಣ್ಣ ಅಂತ. ಇವ್ರ ಪಾಪದೇ ಇವತ್ತು ನಾಮಕರಣ ಗೈಸ್. ಬಾಯ್ ಕಡೆ ಅಲ್ಲಿ ಇಷ್ಟೊತ್ತು ಅಳ್ತಾ ಇದ್ದ ಗೈಸ್. ಫುಲ್ಲು ಜನ ನೋಡಿ.
ಕೆಳಗಡೆ ಹೋಗ್ತೀನಿ
ಆಯಿಂದ ಇಡಬೇಕು ಅಂತ ಹೆಸರು ಬಂದಿದೆ. ಏನು ಹೆಸರಿಟ್ಟಿದ್ದಾರೆ ತೋರಿಸ್ತೀವಿ. ನೇಮ್ ರಿವೀಲ್ ಆಗ್ತಿದೆ ಇವಾಗ. ನೇಮ್ ರಿವೀಲ್ಗೆ ಏನೋ ಥೀಮ್ ಎಲ್ಲ ಮಾಡ್ಕೊಂಡವ್ರೆ.
ಕ್ಲಾಪ್ ಮಾಡಿ.
ಅವ್ನು ನೋಡ್ತಾನೆ, ಏನು ಮಾಡ್ತಾರೆ ಇವ್ರು, ಏನೋ ಉದುರ್ತೈತಲ್ಲ ಅಂತ. ನೋಡಿ ಹೆಂಗಿದಾನೆ ನಮ್ಮ ಹುಡುಗ.
ಹೆಸರು ಇನ್ನು ಕೆಳಗೆ ಹೋದ್ಮೇಲೆ ಬರುತ್ತೆ.
ನೇಮ್ ರಿವೀಲ್ ಆಗ್ತಾ ಇದೆ. ಅವನ ಫೋಟೋ ನೋಡು. ಫುಲ್ ಮೆಮೊರೀಸು.
ಚೆನ್ನಾಗೈತಲ್ಲ?
ನಮಗೆಲ್ಲ ಈ ಥರ ಏನಿಲ್ಲ ಗೈಸ್. ನಮಗೆಲ್ಲ ಎರಡು ಮೂರು ಹೆಸರು ಇಡ್ತಿದ್ರು. ಇವ್ನಿಗೆ ಒಂದು ಹೆಸರನ್ನ ಫುಲ್ ರಿವೀಲ್ ಮಾಡ್ತಾರೆ.
ಹಾ, ಒಂದ್ ಹೆಸರು ಸ್ಕೂಲಿಗೆ ಕೊಡ್ತಾ ಇದ್ರು ಒಂದ್ ಹೆಸರು.
ಹ್ಞೂ, ಒಂದು ಚಿನ್ನು ಮುದ್ದು ಅಂತ ಒಂದು ಹೆಸರು, ಸ್ಕೂಲ್ಗೆ ಒಂದು ಹೆಸರು. ಹೌದಾ?
ಗೊತ್ತಾಗಿದೆ ನಮ್ಗೆ.
ಅನ್ಸುತ್ತೆ, ಅದೇನೇನೋ ನೋಡೋಣ.
ಅದೇ ಅದೇ ವಾ ಇದೆ. ಎಕ್ಸ್ ಗೈಸ್ ನೋಡಿ ಹೆಸರು ಕೂಗಮ್ಮ. ಅವ್ಯಕ್ತ್, ಅವ್ಯಕ್ತ್ ಅಂತ ಹೆಸರಿಟ್ಟಿದ್ದಾರೆ ಇವನಿಗೆ.
ಅವ್ಯಕ್ತ್
ಹೆಸರು ಮೀನಿಂಗ್ ಏನು ಅಂತ ಗಗನ ನಮ್ಮ ಮೇಲೆ ಹೇಳ್ತಾಳೆ.
ಅವ್ಯಕ್ತ್ ಅಂದ್ರೆ ಅದು ಶಿವನ ಹೆಸರು ಕೃಷ್ಣನ ಹೆಸರು?
ಹಾಂ, ಏನೇ ಕೃಷ್ಣ ಕೃಷ್ಣ
ಹಾ, ಕೃಷ್ಣನ ಹೆಸರು.
ಅವ್ಯಕ್ತ್ ಚೆನ್ನಾಗಿದೆ ಹೆಸರು. ಹೆಂಗಿದೆ ಗೈಸ್ ಹೆಸರು? ಹೊಸ ಹೆಸರು, ನಾನು ಇದುವರೆಗೂ ಎಲ್ಲೂ ಕೇಳಿರಲಿಲ್ಲ. ಹೊಸ ಹೆಸರು ಇದು ಮಾಡಿದ್ದಾರೆ
ಸರಿ, ನಾನು ಸ್ವೀಟ್ಸ್ ಕೊಡ್
ಗೈಸ್. ಗಗನಂಗೆ ಒಂದು ಕೆಲಸ ವಹಿಸಿದ್ದಾರೆ ಸ್ವೀಟ್ ಅಂತ. ಎಲ್ಲಮ್ಮ ನಂಬರ್ ತನಕ ಸ್ವೀಟೇ ಇಲ್ಲ
ಅಲ್ಲ ಐತೆ ಇನ್ನೂ ಒಂದು ಬಾಕ್ಸ್.
ಕೊಡಮ್ಮ ಎಲ್ರಿಗೂ. ಇದು ನಾವು ತಗೋತೀವಿ. ನಾನು ಶಿವಕುಮಾರ್.
ಏನ್ ಸ್ವೀಟ್ ಸ್ವಲ್ಪ ಸಾಕು ಲೇ
ಶಿವಕುಮಾರ್ ಸ್ವೀಟು. ಓ ಪರವಾಗಿಲ್ಲ, ಅಲ್ಲೊಂದು ಅಲ್ಲಿ ಐತಿ. ಇಸ್ಕೊಳ್ಳಲ್ಲಿ ಇಸ್ಕೊಳ್ಳಲ್ಲಿ.
ಬೇಡ, ನಂಗೆ ಒಂದು ಫುಲ್ ಬೇಡ, ಚೂರು ಕೊಡು ಸಾಕು.
ಆಯಿತು ಶಿವಕುಮಾರ್ ಡಯಟು ಗೈಸ್. ಹಾಂ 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 ಕ್ಯಾಮ್ರಾ ಮುಂದೆ ಕಮ್ಮಿ ತಿನ್ನೋದು, ಕ್ಯಾಮ್ರಾ ಆಫ್ ಮಾಡ್ತೀನಿ ನೋಡಿ, ನಂದೆಲ್ಲ ಕಿತ್ಕೋತಾನೆ.
ಗಗನ ಬಂದ ಬಿಡು, ರೈಸ್ ಸಾಕು ನಂಗೆ.
ಶಿವಕುಮಾರು ಈ ಪಾಪ ಫೋನಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ತಾನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾನೆ ನೋಡಿ ಗೈಸ್. ಸಬ್ಸ್ಕ್ರೈಬೇ ಮಾಡಿಲ್ಲ ಇವರು.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಫೈನಲ್ ಸಬ್ಸ್ಕ್ರೈಬ್ ಆಯಿತು. Thank you Namanvi.
ನೋಡಿ, ನೀನು ಯಾರು?
Namanvi ಅಲ್ಲ ಮೇಡ ಹೆಸರು? ನಮಸ್ವಿ. ಲೋ ನಮಸ್ವಿ ಕಣೋ.
ನಮಸ್ವಿ. ಅವಳು ಹೇಳಕ್ ಟ್ರೈ ಮಾಡಿದ್ರು ನಮ್ಮ ನಮಸ್ವಿ ನಮಸ್ವಿ ಅಂತ ಕೇಳಿಸ್ತು.
ಹ್ಞೂ ನಮಸ್ವಿ ಅಲ್ವ ನಿನ್ನ ಹೆಸರು?
ನಮಸ್ವಿ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಯ್ತು, ವೀಡಿಯೋಸ್ ನೋಡು.
ಒಂದು ಎಕ್ಸ್ಟ್ರಾ ಸಬ್ಸ್ಕ್ರೈಬರು.
ನಿಂಗೆ ಬೇ ಅವ್ಯಕ್ತ ನಮ್ಮನೆ ಕೊಡ್ತಲ್ಲ, ನಿಂಗೆ ಬೇಜಾರಾಗಲ್ವಾ?
ಅಲ್ಲೇ ಹೋಯ್ತೆ ನೀವು,
ಗಲಾಟೆ ಮಾಡಕ್ಕೆ ಅಲ್ಲೇ ಬರ್ತಾಳಂತೆ.
ನಾನು ಗಲಾಟೆ ಮನೆ ಅಲ್ಲೇ ಹೋಯ್ತೀನಿ.
ಇಲ್ಲಿ ನೋಡಿ ಇವಾಗ ಬಂದವನ ಹಾಸನಿಂದ ಶೌರ್ಯ. ಶೌರ್ಯಮ್ಮ
ಇಲ್ಲಿ ಇಲ್ಲಿ ಶೌರ್ಯ ಇಲ್ಲಿ.
ತಾತನ ಮೇಲೆ ಕಣ್ಣು ಅವನ್ಗೆ.
ನೀನು ಸರ್ಗೋದ ತಗೊಂಡೆ
ನಮ್ಮ ಕಚ್ಚದ ಕಚ್ಚು ಮಗನ, ಇನ್ನು ಸ್ವಲ್ಪ ಜೋರಾಗಿ ಕಚ್ಚು ನಿಮ್ಮ ಚಿಕ್ಕಮ್ಮಗೆ. ಜಾಸ್ತಿ ಆಡ್ತಾಳೆ ನಿಮ್ಮ ಚಿಕ್ಕಮ್ಮ. ಇಲ್ಲಿ ನೋಡಿ ಚಂದು, ಹಾಯ್. ಗಗನ ಒಂದ್ ಮಗು ತಾಯಿ ಆದ್ರೆ ಹಿಂಗೆ ಗೈಸ್, ಪಾಪು ಹಿಡ್ಕೊಂಡು ಓಡಾಡ್ತಿರ್ತಾಳೆ.
ಅವ್ರಿಬ್ರಲ್ಲಿ ಮಗು ಯಾರು ಈಗ ಆಟ ಆಡ್ತಾರವ್ರು ಯಾರು ಅವ್ರಿಬ್ರಲ್ಲಿ?
ಹಾ ಗಗನನೇ ಕಡಲೆಪುರಿ ಎಸ್ಕೊ ಬಂದವಳೆ, ಎತ್ಕೊಂಡು ಬಂದವಳೆ ಅಲ್ಲಿ.
ಕಡಲೆಪುರಿ ಎಲ್ಲ ಕಣೋ, ಅದು ಅನ್ವೀಲ್ ಮಾಡ್ಬೇಕಾಗಿತ್ತಲ್ಲ ಥರ್ಮೋಕೋಲ್, ಅದೇ ಎತ್ಕೊಂಡ್ ಬಂದಿದ್ದಾರೆ ಆಟ ಆಡ್ತಾರೆ.
ಹಾ ಓ ಅದು ಬಾಲ್ಸ್ ಬಿದ್ದಿತ್ತಲ್ಲ, ಥರ್ಮೋ ಥರ್ಮೋಕಲ್ಸ್ ಬಾಲ್ಸು.
ಓ ಸಚಿನ್ ಅವರೇ, ಏನು ಗಗನ ಅಲ್ಲಿ ಬಿಟ್ಬಿಟ್ಟು ಬಂದಿದ್ದೀರಾ ಗಗನನ?
ಗಗನ ಅಲ್ಲಿ ಇರ್ತಾಳೆ ಮಗ, ಫುಲ್ ಖುಷಿ ಈಗ ಅವ್ರಿಗೆ.
ಹ್ಞೂ
ಅವ್ರ ತವ್ರ ಮನೆ ಕಡೆದಲ್ವ ಇದು ಫಂಕ್ಷನ್, ಫುಲ್ ಓಡಾಡ್ತಾಳೆ ಜಿಗಿ ಜಿಗಿ ಅಂತ.
ಓಹೋ ಹಾಂ.
ಅದಕ್ಕೆ ನನ್ನ ಈಗ ಗಿಫ್ಟ್ ಎತ್ಕೋಬೇಕು ಅಂತ ಕಳ್ಸೋಳೆ. ಅದಕ್ಕೆ ನಮ್ಮ ತಂದಿರೋ ಗಿಫ್ಟ್ನ ತಗೊಂಡೋಗಿ ಕೊಡೋಣ ಅಂತ.
ಲೋ ನನಗೆ ಅಂದಲೋ
ಬೇಜಾರು ಮಾಡ್ಕೊಡ್ ಶಿವಕುಮಾರ್, ಇನ್ನೊಂದು ಕೊಡಿಸ್ತೀನಿ ಪ್ಲೀಸ್.
ಲೋ, ನನಗೆ ಇಷ್ಟ ಆಗಿದ್ದ ಮಗ ಇದೆ ಇಲ್ಲ.
ಆ ಮಗು ಕೊಟ್ಬಿಡೋಣ ಎಲ್ಲೋ ಬೇಡ ಕಣ.
ಈಗ ಅದ್ರ ಜೊತೆ ಕಚ್ಚಾಡ್ಬೇಕಾ ನಾನು?
ನಿಂಗೆ ರೆಡ್ ಕಲರ್ ಕೊಡಿಸ್ತೀನಿ, ಆರ್ ಸಿ ಬಿ ಕಲರ್ ಕೊಡಿಸ್ತೀನಿ.
ಹಾಂ
ಇದು ಮುಂಬೈ ಇಂಡಿಯನ್ಸ್ ಬೇಡ.
ಗೈಸ್ ಹೊಡಿತಾನೆ ಸೈಕಲ್ ಇನ್ನೊಂದು ಮೂರು ತಿಂಗಳಾದ್ರೆ ಹೊಡಿತಾನೆ.
ಲೇ ನೀನು ಹೊಡ್ಕ ನಡಿಯೋ, ವಿಡಿಯೋ ಮಾಡ್ತೀನಿ.
ಯಾರು ಹೊಡೆಯೋರಿಲ್ಲ ನಮಗೆ, ಅದಕ್ಕೆ ಮಾಡ್ತೀನಿ.
ಲೇ ನಾವು ಅಡಿ ಅಂದ ತಕ್ಷಣ ಹಾಕ್ತಾರ ನೋಡು ಕಾಲ್ನ.
ಎಲ್ಲಿ ನನಗೆ ಪಾದ ಇಡೋಕ್ಕಾಗಲ್ಲ ಕಣ ಜಾಗ ಇಲ್ಲ ಇದ್ರಲ್ಲಿ.
ಅದೇ ನಾನು ಪಾದ ಇಟ್ರೆ ನೋಡು.
ಗೈಸ್ ಚೆನ್ನಾಗಿದೆ ಸೈಕಲು, ಒಂದು ವರ್ಷ ಪಾಪ ಓಡಿಸ್ಬೋದಾ ಏನಂತೀರ?
ಏಯ್ ಆರಾಮಾಗಿ ಓಡಾಡ್ಸ್ಬೋದು,
ಅದು ಈಗ ಓಡಿಸಲ್ಲ, ಇನ್ನು ಮೂರು ತಿಂಗಳು ದೊಡ್ಡನಾಗಬೇಕು.
ಕುತ್ಕೊಳ್ಳಂಗಾಗಿ ನೀಟಾಗಿ ಇಟ್ಕೊಂಡು
ಕೇಳಿದಾಗ ಕೊಡ್ತೀವಿ, ಅಲ್ಲಿ ತನಕ ಅವ್ರು ಜೋಪಾನವಾಗಿ ಇಡ್ಬೇಕಷ್ಟೇ, ಬೇರೆ ಮಗು ಹಾಳು ಮಾಡ್ತಿರೋ ಥರ.
ಅಲ್ಲಿ ಗಂಟೆ ಕವರು ತೆಗಿಬೇಡ ಅನ್ನು. ಈ ಗಿಫ್ಟ್ ಕೊಡ್ತಾವ್ರೆ. ಇದೇನು ಇದೇ ನೋಡಿ ಅವ್ರು ಕೊಡ್ತಾವ್ರೆ ಸೈಕಲ್. ಇವರೇ ನೋಡಿ ಕೊಡ್ತಾ ಇರೋ ಜೋಡಿ. ಇವ್ರು ಗೊತ್ತಿರತ್ತೆ ನಿಮಗೆ, ಗಗನವರಪ್ಪ, ಇವ್ರು ಗಗನವರಮ್ಮ, ಇವ್ರು ಸಚಿನ್ ಅವರಮ್ಮ. ಸಚಿನ್ ಇಲ್ಲಿ ಸಚಿನ್ ಅವರಪ್ಪ, ಚಂದು ಚಂದು ಅಂತೂ ಅಲ್ಲಿ ಬಿಡ್ತಾನೆ ಅವಳೆ. Full complete family family photo.
Manjanna ಪಾಪನ್ ಕೂರ್ಸು, ಅಲ್ಲ ಪಾಪನ್ ಕೂರ್ಸು, ಇಲ್ಲಾಂದ್ರೆ ನೀನು ಅದಕ್ಕೆ ಇದ್ರಲ್ಲೇ ಬನ್ನಿ, ನಾವು ಪಾಪ ಕರ್ಕೊಂಡು ಹೋಗ್ತೀವಿ.
ಓಡಿಸ್ತಾನ ಓಡಿಸ್ತಾನೆ ತಾನೆ ಮೂರು ತಿಂಗಳಾದ್ರೆ, ಮೂರು ತಿಂಗಳಾದ್ರೆ ಓಡಿಸ್ತಾನೆ ತಾನೆ.
ಈಗಲೇ ಕುತ್ಕೋತಾನೆ, ಅವ್ನಿಗೆ ಇಷ್ಟ ಅಂತೆ ಸೈಕಲ್, ಅದಕ್ಕೆ ತಗೊಂಡ್ಬಂದಿದ್ದೆ.
ಚಂದು ನೋಡಿ ಆಯ್ತು ಹುಡ್ಕೋಣ, ನಾಮಕರಣ ಎಲ್ಲ ಆಯ್ತು. ಹೆಸರಿಟ್ಟಾ ಪಾಪ ಹೆಸರೇನು?
ಅವಳು ತಿನ್ನೋ ಚಂದಕ್ಕೆ
ಅವ್ಯುಕ್ತ
ಅವ್ಯಕ್ತ್. ಅವ್ಯಕ್ತ ಅಂದ್ರೆ ಏನು ಗೊತ್ತಾ ನಿಂಗೆ?
ಕೃಷ್ಣ ಅಂತ ಅಂತೆ ಅಂತ ಅಂತೆ.
ಗೊತ್ತ ಹಾಂ, ನಮಗೂ ಅದೇ ಅವರ ತಂದೆ ತಾಯಿ ಕೊಟ್ಟಿರೋ ಮಾಹಿತಿ.
ಕೃಷ್ಣ
ನಾನು ಇನ್ನು ಯಾವ ಹೋಗ್ಬಿಟ್ಟು ರಿಸರ್ಚ್ ಮಾಡಿಲ್ಲ.
ಕೃಷ್ಣ, ಎಸ್ ಕೃಷ್ಣ,
ಕೃಷ್ಣ ಅಲ್ಲಿಟ್ರೆ ಹೆಸರು ಬೇರೆ,
ಕೃಷ್ಣ
ಇವ್ ನಮ್ಮ ಶಿವ.
ಅಲ್ಲಿಟ್ರೆ ಹೆಸರು ಬೇರೆ ಏನು ಕೃಷ್ಣ ಅಂತ.
ಇಲ್ಲ ಅವ್ಯುಕ್ತ್, ಅವ್ಯಕ್ತ್ ಅಂದ್ರೆ ಕೃಷ್ಣ ಅಂತ.
ಅವ್ಯುಕ್ತ ಅಂದ್ರೆ ಅರ್ಥ, ಕೃಷ್ಣ ಅಂತ ಅರ್ಥ ಅಂತ.
ಹ್ಞೂ ಗೈಸ್ ಊಟ ಎಲ್ಲ ಆಯಿತು, ಫಂಕ್ಷನ್ನು ಮುಗೀತು. ಆದರೆ ಗಗನಿಗೆ ಒಂದು ಜವಾಬ್ದಾರಿ ವಹಿಸಿದ್ದೀವಿ, ಅಭ್ಯಾಸ ಮಾಡ್ಕೊಳ್ಳಿ ಫ್ಯೂಚರಲ್ಲಿ ಬೇಕಾಗುತ್ತೆ ಅಂತ. ಆ ಮಗಿ ಜೊತೆ ಮಗಿ ಥರ ಆಡ್ತಾಳೆ, ಅವನ ಖುಷಿ ನೋಡಿ. ಶೌರ್ಯ ಊಟ ಮಾಡಿದ್ನಾ? ಇಲ್ಲಿ ನೋಡಿ ಗೈಸ್, ಇವನೇ ಬೇಬಿ ನೋಡಿ, ಅವ್ಯಕ್ತ್ ಅಂತ. ಚೆನ್ನಾಗಿದೆ ಹೆಸರು, ಚೆನ್ನಾಗವನಲ್ವಾ? ಅಲ್ಲಿ ಪಾಪ ನಮ್ಮ ಅಪ್ಪ ಅಮ್ಮ ಶಿವಕುಮಾರ್ ಜೊತೆ ಕಷ್ಟ ಸುಖ ಮಾತಾಡ್ತವ್ರೆ. ಗಗನ ಇನ್ನೂ ಹೋಗೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಹಿಂಗೆ ಆಟ ಆಡ್ಕೊಂಡಿರು ಅಪ್ಪ ಅಮ್ಮನ ಜೊತೆ, ಅಪ್ಪ ಅಮ್ಮನ ಮನೆಯವ್ರ ಜೊತೆ ಅಂದರೆ ಗಗನ ಖುಷಿಯಾಗಿ ಇಲ್ಲೇ ಇರ್ತಾಳೆ ಗೈಸ್, ಬರೋದೇ ಇಲ್ಲ ನನ್ನ ಜೊತೆ. ಬಾಯ್ ಮಾ, ನಾನು ಹೊರಡ್ತೀನಿ, ಸಿಗೋಣ ನೆಕ್ಸ್ಟ್ ಇಯರು. ಆಷಾಢ ಮುಗಿಸ್ಕೊಂಬ ಒಟ್ಟಿಗೆ, ನಾನು ಹೊರಡ್ತೀನಿ. ಏ ಹೋಗು, ನೀನು ಚಂದದ ಬಟ್ಟೆ ಹಾಕು ಸಾಕು. ಶೌರ್ಯ ಮಾವಲ್ಲ ಅವನ ಜೊತೆ ಆಟ ಆಡ್ಕೊಂಡು ಅವನ ಜೊತೆ ಪುನಃ ಸ್ಕೂಲ್ಗೆ ಹೋಗಿ ಸೇರ್ಕೊ, ಸ್ವಲ್ಪ ಬುದ್ಧಿಯಾರ ಬರ್ತದೆ. ಸೈಕಲ್ ತಂದಿದ್ದೆ ಯಾರಿಗೆ, ಆಟ ಆಡ್ತಾ ಇರೋ ಯಾರು ನೋಡಿ. ಲೋ ನಿಂಗಲ್ಲ ಕಣೋ ತಂದಿದ್ದು ಅವ್ಯಕ್ತ ಸೈಕಲು.
ಅವನೇ ಓಡಿಸ್ತಾನೆ ನೋಡು.
ಹಲೋ, ನಿನ್ನ ತಮ್ಮ ಬಂದ್ರೆ ಹೊಡಿತಾನ ಕಣ ಹಿಂಗೆ ಹಿಡ್ಕೊಂಡು, ನನ್ನ ಸೈಕಲ್ ಹೊಡಿತಾ ಇದೀಯಾ ಅಂತ.
ಬಾ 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 ಬಾ. ಯಾರಿಗೂ ಮಗ್ ತಂದಿರೋ ಸೈಕಲ್ಲು?
ಸೈಕಲ್ ನಿಂಗಲ್ಲ ಮನೆ ತಂದಿರೋದು ನಾವು.
ಚಿಕ್ಕಪ್ಪನ್ ಕೇಳು, ನನ್ಗೊಂದು ಕೊಡ್ಸಿ ಅಂತ. ಚಿಕ್ಕಪ್ಪ ಕೇಳಮ್ಮ, ನಂಗೊಂದು ಸೈಕಲ್ ಕೊಡ್ಸಿ ಅನ್ನೋ ಮಗ್ಳು.
ಚೆನ್ನಾಯ್ತಾ?
ನೋಡಿ ಹಿಂದಕ್ಕೆ ಹೋಗ್ತಾನೆ. ಒಂದ್ ಒಂದ್ ತಿಂಗಳಿಗೆಲ್ಲ ಹೊಡಿತಾನೆ ನಿಂತವ ಇವನು.
ಹಾಂ, ಫಂಕ್ಷನ್ ಮುಗಿದ್ರೆ ಏನು ಫೋಟೋ ಶೂಟ್ ಮುಗ್ದಿಲ್ಲ ನೋಡಿ ಗೈಸ್. ಕೃಷ್ಣ ಥರ ಹೆಂಗೆ ತೆಳ್ತಾವನೆ, ಬೆಣ್ಣೆ ಕೃಷ್ಣ ಥರನೇ ಕಾಣ ಕಾಣಿಸ್ತಾವನೆ, ಬಾಲ್ ಕೃಷ್ಣ ಥರ ಬೆಣ್ಣೆ ಕದಿಗೆ ಬರ್ತಾನಲ್ಲ ಆ ಥರ. ಏ ಅಯ್ಯೋ, ಇಡೀ ಚೌಟ್ರಿ ಸುತ್ತಾನೆ ಬಿಟ್ರೆ ಅವನು. ಅವ್ಯೋಕ್ತ್ ಆ ಮಗಿ ಸಮಾಧಾನ ಮಾಡೋದು, ಈಗ ಮಗಿ ಸಮಾಧಾನ ಮಾಡೋದು. ಗಗನಂಗೆ ಮಗು ಆಗೋ ತನಕ ಇದೊಂದು ಕೆಲಸ ಗೈಸ್, ಬೇರೆಯವ್ರ ಮಗು ಸಮಾಧಾನ ಮಾಡೋದು ಒಂದು ಕೆಲಸ.
ಅಲ್ಲ ಅಲ್ಲ ಅಲ್ಲ, ಹೊಡೆಯೋಣ ಚಿಕ್ಕ ಮಗು. ಚೀ ಮಾಮ ಮಾಮ ಮಾಮ, ಹೊಡೆಯೋಣ ಹೊಡೆಯೋಣ ಕಮಣ ಕಮಣ.
ಗಮನ ಇವನಿಗೆ ಮಾಡು.
ಹೈ, ಗೊತ್ತಾ ನಿನ್ನ ಹೆಸರು ನಿಂಗೆ?
ಲೋ, ನಿನ್ನ ಮಧ್ಯ ಬಂದು ತಗಲಾಕೊಂಡಿದ್ದೆ ತಾನೆ ಇವತ್ತು.
ಹ್ಞೂ ಗುರು, ಇವಳು ಮನೆಯವರೆಲ್ಲ ಸಿಕ್ಕಿದ್ರು ಅಂತ ಈ ಸಂಜೆ ಗಂಟೆ ಕಡಿಯಲ್ಲ.
ಕಡಿತಾನೆ ಇಲ್ಲ, ಕರಿತೀವಿ ಅಂತ ಆಚೆ ಬಂದು ಹೊಸ್ಕೊಂಡೊಳೆ ಅಲ್ವಾ
ಕರಿತಲ್ಲ ಏನು ಗಗನ ಇಲ್ಲಿ ಅಂದ್ರೆ ಎಲ್ಲ ಔಸ್ಕೊಬಿಡೋಳೆ, ಕಂಡ್ರೆ ಕರಿತಾನೆ ಇವನು ಅಂತ.
ಅಲ್ಲ, ಏ ಹೋಗ, ಸುಮ್ಮನೆ ಮಾತಾಡ್ಬೇಡಿ.
ಅಯ್ಯೋ,
ಗೈಸ್. ನೋಡಿ ನಯನಕ ಬೆಳಗ್ಗೆಯಿಂದ ಕಾಣಿಸಿರ್ಲಿಲ್ಲ. ಶೌರ್ಯಂದು ಬಿ ಊಟ ಮಾಡ್ಸೋದು, ಆಟ ಆಡ್ಸೋದು ಬ್ಯುಸಿ ಇದ್ರು.
ಇಲ್ಲಿ ಬಂದ್ಬಿಟ್ರೆ ಅಕ್ಕಂಗೆ ಶೌರ್ಯನ್ ಚಿಂತೆನೇ ಇಲ್ಲ, ಎಲ್ಲ ಎತ್ಕ ಆಟಾಡಿಸ್ತಾ ಅವ್ರೆ. ಅಕ್ಕ ಆರಾಮಾಗಿ ಓಡಾಡೋದು.
ರಿಲೀಫು ನನ್ಗೆ ಯಾರು ಕೇಳ್ತಿದ್ರು ನಮ್ಮ ಅತ್ತೆಯವ್ರು ಯಾರೋ, ಏನಕ್ಕೆ ಮೈಸೂರಿಗೆ ಹೋಗ್ಬೇಕು ಹೊಸೂರಿಗೆ ಹೋಗ್ಬೇಕು ಅಂತೀಯ ಅಂತ.
ಹ್ಞೂ,
ಅಲ್ಲ ಒಂದು ಇಲ್ಲಿ ಅಲ್ಲಿ ನಮ್ಮನೇಲಾದ್ರೆ ಕೆಲಸ ಎಲ್ಲ ನಾನೇ ಮಾಡಬೇಕು, ಎಲ್ಲ ಅವನು ನೋಡ್ಕೋಬೇಕು, ಅವನ ಅಡುಗೆ ಗಿಡ್ಗೆ ಎಲ್ಲ.
ಮಗುನೂ ನೋಡ್ಕೋಬೇಕು.
ಇಲ್ಲಾಂದ್ರೆ ಇರ್ತಾರಲ್ಲ ಎಲ್ಲ.
ಕಾ ಆಪರ್ಚುನಿಟಿ ಕಾಯ್ತಾ ಇರ್ತಾರೆ.
ನಾನು ಅಲ್ಲ, ನಾನು ನೆಟ್ಫ್ಲಿಕ್ಸ್ ನೆಟ್ಫ್ಲಿಕ್ಸ್ ಅಂತ ಚಿಲ್ ಮಾಡ್ಬೋದು.
ನಿಜ ಕಣ, ಬೇರೆ ಯಾರು ಎತ್ಕೊಂಡ್ರೆ ಅಕ್ಕ ಏನು ಸೀರಿಯಸ್ ನೋಡೋದು.
ನಿಜ ಎಷ್ಟು ಸೀರಿಯಸ್ ನೋಡಿದ್ರು.
ಬೆಸ್ಟ್ ಗುರು, ಹೊಸಿ ಕಷ್ಟ ಅಲ್ಲ.
ಆ್ಯಂಡ್ ನಮ್ಮ ಅಣ್ಣ ಪಾಪುನ ಮತ್ತು ನಮ್ಮ ಅತ್ತಿಗೆನ ಎಂಟ್ರಿ ತಗೊಳ್ಳೋದಕ್ಕೆ ಈ ಥರ ಡೆಕೋರೇಷನ್ ಮಾಡಿಸಿದ್ದಾನೆ ಮನೆಗೆ.
ಮನೆ full
full first floor ಕೆಳಗಡೆ ಇನ್ನೂ ಬೋ ಎಂಟ್ರಿ ಎಲ್ಲ ಮಾಡಿಸಿದ್ದಾನೆ. ನಾವು ಲೇಟಾಗಿ ಬಂದ್ವಿ, ಸ್ಮೋಕ್ ಎಂಟ್ರಿ ಎಲ್ಲ ಮಾಡಿಸಿದ್ರಂತೆ, ನಾವು ಮಿಸ್ ಮಾಡ್ಕೊಂಡ್ವಿ. ಒಳಗಡೆ ಒಂದು ದೇವ್ರ ಮನೆ ತನಕ ಹೋಗೋ ತನಕ ಅಂತ ಈ ಥರ decoration.
flower decoration, flower entry
ಆಮೇಲೆ ಈ ಥರ ಅವ್ಯಕ್ತ್ ಫಸ್ಟ್ ಟೈಮ್ ಎಂಟ್ರಿ ಅವ್ನು ಕೊಡ್ತಾ ಇರೋದು ಆಫ್ಟರ್ ನೈನ್ ಮಂತ್ಸ್.
ಒಂದು ಮನೆಗೆ ಇವಾಗ
ಸೊ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ಎಂಟ್ರಿ ಕೊಟ್ಟಿದ್ದಾರೆ. ಕೇಕ್ ಕಟ್ ಮಾಡಿಸಿದ್ವಿ, ಕೇಕ್ ಖಾಲಿ ಆಗ್ಬಿಟ್ಟಿದೆ, ಸಾರಿ.
ಕಟ್ ಮಾಡೋ ಟೈಮ್ ಕರೆಕ್ಟಾಗಿ ನಾವು ಬಂದ್ವಿ, ಕೇಕ್ ಪೀಸ್
ಹಾಂ ಸ್ಮೋಕ್ ಎಂಟ್ರಿ celebration ಎಲ್ಲ ಸಿಕ್ಕಲಿಲ್ಲ. ಸೊ ಇದಿಷ್ಟು ಸಿಕ್ತು ನಮಗೆ. ಆ್ಯಂಡ್ ಈ ಡೆಕೋರೇಷನ್ ಎಲ್ಲ ಫೈನಲ್ ಮಾಡಿದ್ದು ನಾನೇ ಗೈಸ್, ನಾನೇ ಲೇಟಾಗಿ ಬಂದೆ.
ಅದಕ್ಕೆ ಒಂಥರ ಆಯ್ತು, ಚೆನ್ನಾಗೈತೆ.
ಹಾಂ, ಅದೇ ಸ್ಮೋಕ್ ಎಂಟ್ರಿ ಸ್ಕ್ರಿಪ್ಟಲ್ಲಿ ಇರಲಿಲ್ಲ, ಯಾರೂ ಹೇಳೇ ಇರಲಿಲ್ಲ. ಡೆಕೋರೇಷನ್ ಮಾ ಹೇಳಿದ್ದು ನಾನು. ಆ್ಯಂಡ್ ಇದನ್ನು ನಮ್ಮ ಆಂಟಿ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ಅತ್ತೆದೀರೆಲ್ಲ ಸೇರ್ಕೊಂಡು ಮಾಡೋರೆ ಇದೊಂದು ಎಂಟ್ರಿನ. ಸೊ ಈ ಥರ ಇದೆ. ಆ್ಯಂಡ್ ಮೇಲೆ ಗಿಫ್ಟ್ಸ್ ಎಲ್ಲ ಓಪನ್ ಮಾಡ್ತಾ ಇದ್ದಾರೆ. ಮಾಮ ಹೋಗೋಣ. ಇಲ್ಲಿ ಬೇಬಿ ಫೋಟೋಶೂಟ್ ನಡೀತಾ ಇದೆ. ಅವನಂತೂ ಸಹಕಾರ ಮಾಡ್ತಾ ಇಲ್ಲ ಪಾಪ, ಬೆಳಗ್ಗೆಯಿಂದ ಹಿಂಸೆ ಕೊಟ್ಟಾಕ್ಬಿಟ್ಟವ್ರೆ. ಅಳ್ತಾನೆ ಅವನೇ, ಅಳ್ತಾನೆ ಅವನೇ. ಫ್ಯಾಮಿಲಿ ಫೋಟೋಶೂಟ್ ಕೂಡ ನಡೀತು. ಫ್ಯಾಮಿಲಿ ಎಲ್ಲ ಫೋಟೋಸ್ ತೆಗ್ಸ್ಕೊಂಡ್ವಿ. ಇಲ್ಲಿ ನೋಡಿ ನಮ್ಮ ಶೌರ್ಯ, ಅವ್ನಿಗೆ ಆಟ ಆಡೋದೇ ಸಾಕಾಗಿದೆ. ಅವ್ನಿಗೆ ಆಟ ಆಡೋಕೆ ಫ್ರೆಂಡ್ಸ್ ಬೇರೆ ಸಿಕ್ಬಿಟ್ಟವ್ರೆ. ಅಪ್ಪ ಮಗ ಫೋಟೋಶೂಟ್ ಮಾಡ್ಸ್ಕೊತವ್ರೆ ಈಗ. ಪಾಪ ಮಗುಗೆ ಅದು ಎಷ್ಟಾರ ಹಿಂಸೆ ಕೊಟ್ಟವ್ರೋ ಗೊತ್ತಿಲ್ಲ.
ಬ್ರೋ ಬ್ರೋ ಸ್ವಲ್ಪ ಸೈಡ್ ಬ್ರೋ. ಇವತ್ತು ಇಷ್ಟು ದಿನ ಹತ್ತಿಲ್ದಿರೋದಲ್ಲ, ಇವತ್ತು ಹತ್ತೋನೆ.
ಹ್ಞೂ, ಆಮೇಲೆ ಹೊಸ ಮನೆ, ಯಾರ ಹತ್ರನೂ ಬರಲ್ಲ, ಅವನೊಬ್ನೇ. ಸೊ ಹತ್ತಿ ಹತ್ತಿ ಇಡ್ತಾವ.
ಎಮ್ಮೆ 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 ಅಂತ.
ಅಮ್ಮ ಅಂತ ನನಗೆ ಗೊತ್ತಿಲ್ಲ ಇನ್ನೂ ಅಳದು. ಏ ಮಂಜಣ್ಣ, ಏನ್ ನಿನ್ ಪಾಪು ಹೆಸರು? ಇಲ್ಲಿ ಮಾತಾಡ್ ಸ್ವಲ್ಪ.
ಓ ಖುಷಿ ಅನ್ಕಣ ಗಿಫ್ಟ್ ಓಪನ್ ಮಾಡಕ್ಕೆ.
ಹ್ಞೂ, ಅಪ್ಪನ ಜೊತೆ ಕುತ್ಕೊಂಡು ಸರಿ ಗಿಫ್ಟ್ ಓಪನ್ ಮಾಡ್ತಾವನೆ. ಅವನದು ನಾಮಕರಣಕ್ಕೆ ಇಷ್ಟು ಗಿಫ್ಟ್ಸ್ ಬಂದಿದೆ. ಆ್ಯಂಡ್ ಅವರು ಕ್ಯಾಪ್ಚರ್ ಮಾಡಿಸ್ತಾ ಇದ್ದಾರೆ ಅವನ ಹತ್ರನೇ ಓಪನ್ ಮಾಡಿಸ್ಕೊಂಡು. ಇದ್ರಲ್ಲಿ ಊದ್ಲಮ್ಮ
ಒಂದು ಊದ ಪೀಪಿ ಕೊಟ್ಟವ್ರೆ, ನೀನು ಎಳ ಮಗ ಅಲ್ಲ ಊದಕ್ಕೆ. ಇನ್ನೊಂದು
ಪಿಯಾನೋ ಸೆಟ್.
ಸೌಂಡ್ ಮಾಡು. ಹಾಂ ಸಾಕು ಬಿಡು.